ಆಗಷ್ಟೇ ಕ್ಯಾಮೆರಾಗಳು ಆವಿಷ್ಕಾರವಾದ ಸಂದರ್ಭದಲ್ಲೇ ಛಾಯಾಗ್ರಾಹಕರು ಮೊದಲ ಹಾಗೂ ಎರಡನೇ ವಿಶ್ವ ಯುದ್ಧ ಸೇರಿದಂತೆ ಹಲವು ಐತಿಹಾಸಿಕ ಕ್ಷಣಗಳನ್ನು ಹಿಡಿದಿಟ್ಟಿದ್ದಾರೆ. ಅವರ ಸೇವೆ ಶ್ಲಾಘನೀಯವಾಗಿದೆ ಎಂದು ಶಾಸಕ ಬಸವರಾಜ್ ಬಿ ಶಿವಗಂಗಾ ಅಭಿಪ್ರಾಯಪಟ್ಟರು. ಚನ್ನಗಿರಿ ತಾಲೂಕು ಛಾಯಾಗ್ರಾಹಕರ ಸಂಘದ ವತಿಯಿಂದ ಮಂಗಳವಾರ ಚನ್ನಮಾಚಿ ಸಮುದಾಯ ಭವನದಲ್ಲಿ ಆಯೋಜಿಸಲಾದ 186ನೇ ವಿಶ್ವ ಛಾಯಾಗ್ರಹಣ ದಿನಾಚರಣೆ ಕಾರ್ಯಕ್ರಮವನ್ನು ಉದ್ದೇಶಿಸಿ ಅವರು ಮಾತನಾಡಿದರು. ಅವರು ಮುಂದುವರೆದು, ಅಂದು ಫೋಟೋ ಸಂಸ್ಕರಣೆಗೆ ಅಪಾಯಕಾರಿ ರಾಸಾಯನಿಕಗಳನ್ನು ಬಳಸಬೇಕಾಗುತ್ತಿತ್ತು. ಆ ರಾಸಾಯನಿಕಗಳಿಂದ ಹಲವರಿಗೆ ಆರೋಗ್ಯ ಸಮಸ್ಯೆಗಳಾದರೂ ಛಾಯಾಗ್ರಾಹಕರು ದಿಟ್ಟತನದಿಂದ ಜಗತ್ತಿಗೆ ಅಗತ್ಯವಾದ ಚಿತ್ರಗಳನ್ನು ನೀಡಿದರು. ತಮ್ಮ ನೋವನ್ನು ಮರೆತು ಎದುರಿನವರ ಮುಖದಲ್ಲಿ ನಗುವನ್ನು ಮೂಡಿಸುವ ಗುಣ ಛಾಯಾಗ್ರಾಹಕರಲ್ಲೇ ಇದೆ ಎಂದು ಶ್ಲಾಘಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲೆಯ ಹಿರಿಯ ಛಾಯಾಗ್ರಾಹಕರುಗಳಾದ ದಾವಣಗೆರೆ ತಾಲೂಕಿನ HKC Raju, Harihara ತಾಲೂಕಿನಿಂದ ಶಂಕರ್ರಾವ್, ಜಗಳೂರು ತಾಲೂಕಿನಿಂದ ಗಿರಿಗೌಡ್ರು, GT Nyamathi ತಾಲೂಕಿನಿಂದ M Raghavendra, Honnalli ತಾಲೂಕಿನಿಂದ ರಶೀದ್ ಸಾಬ್, HN Channagiri ತಾಲೂಕಿನಿಂದ MR Santosh Kumar ಇವರುಗಳಿಗೆ ದಾವಣಗೆರೆ ಜಿಲ್ಲಾ 2025ರ ಛಾಯಾ ಮಾಣಿಕ್ಯ ಪ್ರಶಸ್ತಿ ಪುರಸ್ಕೃತರುಗಳಿಗೆ ಸನ್ಮಾನಿಸುವುದರೊಂದಿಗೆ ಪ್ರತಿ ವರ್ಷದಂತೆ ಈ ಬಾರಿಯೂ ಚನ್ನಗಿರಿ ತಾಲೂಕಿನ ಹಿರಿಯ 5 ಛಾಯಾಗ್ರಾಹಕರುಗಳಿಗೆ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಹಾಲಸ್ವಾಮಿ ವಿರಕ್ತ ಮಠದ ಡಾಕ್ಟರ್ ಬಸವ ಜಯಚಂದ್ರ ಮಹಾಸ್ವಾಮಿಗಳು, ತುಮ್ಕೋಸ್ ಅಧ್ಯಕ್ಷ HS Shivakumar, BJP ಯುವ ಮುಖಂಡ ನವೀನ್, ತಾಲೂಕು ಛಾಯಾಗ್ರಾಹಕರ ಸಂಘದ ಅಧ್ಯಕ್ಷ ಶ್ರೀಕಾಂತ್, ಗೌರವಾಧ್ಯಕ್ಷರು ರಾಮಕೃಷ್ಣ ಮಂಜುನಾಥ್, ಗೌರವ ಸಲಹಾಗಾರರಾದ ದೇವರಾಜ್ ಕೆ ನೆಲ್ಲಿಹಂಕಲು, ಜಿಲ್ಲಾಧ್ಯಕ್ಷ ವಿಜಯ್ ಜಾಧವ್, ಜಿಲ್ಲಾ ಛಾಯಾಗ್ರಹ ಸೌಹಾರ್ದ ಸಹಕಾರಿ ಸಂಘದ ಅಧ್ಯಕ್ಷ ತಿಪ್ಪೇಸ್ವಾಮಿ, ತರೀಕೆರೆ ತಾಲೂಕು ಸಂಘದ ಅಧ್ಯಕ್ಷ ಭವಾನಿ ಶಂಕರ್ ಹಾಗೂ ಸಂಘದ ಪದಾಧಿಕಾರಿಗಳು, ಸದಸ್ಯರು ಮತ್ತು ಕುಟುಂಬಸ್ಥರು ಭಾಗವಹಿಸಿದರು. ವರದಿ ದೇವರಾಜ್ ಕೆ ನೆಲ್ಲಿಹಂಕಲು.
ಅಭಿನಂದಿಸ್ತಾನ. ಇನ್ನೂ ಕೆಲವು ಛಾಯಾಗ್ರಾಹಕರಿದ್ದಾರೆ, ಫ್ಯೂಚರ್ ಕೂಡ ಥಿಂಕ್ ಮಾಡ್ತೀರಾ. ಅಂದರೆ ಫ್ಯೂಚರ್, ಭವಿಷ್ಯಕಾಲ ಹೇಗಿರುತ್ತೆ ಅನ್ನೋದ್ರ ಬಗ್ಗೆನೂ ಕೂಡ ನಾವು ಬರೆಯುವಷ್ಟು, ಇಮ್ಯಾಜಿನ್ ಮಾಡಿ ಕ್ರಿಯೇಟ್ ಮಾಡುವಷ್ಟು ಮುಂದೋಗಿದೆ ಒಂದು ಟೆಕ್ನಾಲಜಿ. ಆ ಕ್ರಿಯೇಟ್ ಮಾಡೋದು ಒಳ್ಳೇದಾಗಿರಲಿ, ಈ ಸಮಾಜ ಕಟ್ಟೋದ್ರಲ್ಲಿ ನಿಮ್ಮ ಕೊಡುಗೆ ಇನ್ನೂ ಹೆಚ್ಚಿನ ಪಾತ್ರ ವಹಿಸಲಿ ಅಂತಂತೇಳಿ ಈ ಸಮಸ್ಯೆ ಸಮಯದಲ್ಲಿ ಹೇಳ್ತಾ, ನನಗೆ ಇವತ್ತು ಕರೆದು ಗೌರವಿಸಿದ್ದೀರಾ. ನಾನು ಕಳೆದ ವರ್ಷ ಪರಮೇಶ್ವರ್ ಕರೆದಿದ್ರು, ಅವತ್ತು ಅನಿವಾರ್ಯ ಕಾರಣದಿಂದ ಬರೋಕ್ಕಾಗಲಿಲ್ಲ. ಇವತ್ತು ನಿಮ್ಮೆಲ್ಲರ ಜೊತೆ ಇವತ್ತು ಕೂತ್ಕೊಂಡು ಈ ಸಭೆ ಆಗುವಂಥ ಅವಕಾಶ ಮಾಡಿಕೊಟ್ಟು ತಮ್ಮೆಲ್ಲರಿಗೂ ಕೂಡ ವಂದಿಸಿ, ನಿಮ್ಮ ಫ್ಯೂಚರ್ ಇನ್ನೂ ಚೆನ್ನಾಗಿರಲಿ ಅಂತ ಹಾರೈಸ್ತಾ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಹಾಲಸ್ವಾಮಿ ವಿರಕ್ತ ಮಠ ಡಾಕ್ಟರ್ ಬಸವ ಜಯಚಂದ್ರ ಮಹಾಸ್ವಾಮಿಗಳವರ ಪಾದಗಳಿಗೆ ನಮಸ್ಕರಿಸುತ್ತಾ ಹಾಗೂ ಈಗ ತಾನೇ ಕಾರ್ಯಕ್ರಮನ ಉದ್ಘಾಟಿಸಿದಂಥ ಆತ್ಮೀಯರು, ಹಿರಿಯರು, ಹಿತೈಷಿಗಳು ಆದಂತಹ ತುಮಕೂರಿನ ಅಧ್ಯಕ್ಷರಂಥ ಶಿವಣ್ಣರವರೇ ಹಾಗೂ ಛಾಯಾಗ್ರಾಹಕರ ಸಂಘದ ಅಧ್ಯಕ್ಷರು ಆತ್ಮೀಯರು ಆದಂತಹ ಈ ಕಾರ್ಯಕ್ರಮದ ಅಧ್ಯಕ್ಷತೆ ಶ್ರೀಕಾಂತ್ ಅವರೇ ಹಾಗೂ ಮುಖ್ಯ ಅತಿಥಿಗಳೇ ಆಗಮಿಸಿರುವಂತಹ ಬಿಜೆಪಿ ಯುವ ಮುಖಂಡರಾದಂಥ ನವೀನ್ ರವರೇ, ಜಿಲ್ಲಾ ಛಾಯಾಗ್ರಾಹಕ ಅಧ್ಯಕ್ಷರು ಆದಂತಹ ಆತ್ಮೀಯರು ಆದಂತಹ ವಿಜಯ್ ಯಾದವ್ ರವರೇ ಹಾಗೂ ದಾವಣಗೆರೆ ಜಿಲ್ಲಾ ಛಾಯಾಗ್ರಹ ಸೌಹಾರ್ದ ಸಹಕಾರ ಸಂಘದ ಅಧ್ಯಕ್ಷರು, ಸುಮಾರು 25 ವರ್ಷದಿಂದ ನನ್ನ ಒಡನಾಡಿ ಸ್ನೇಹಿತನಾಗಿರುವಂತಹ ತಿಪ್ಪೇಸ್ವಾಮಿರವರೇ ಹಾಗೂ ತಾಲೂಕು ಛಾಯಾಗ್ರಾಹಕ ಸಂಘ ತರೀಕೆರೆಯಿಂದ ಬಂದಂತಹ ಶ್ರೀ ಭವಾನಿ ಶಂಕರ್ ರವರೇ ಹಾಗೂ ವೇದಿಕೆ ಮೇಲೆ ಆಸೀನರಾಗಿರುವ ಸಮಸ್ತ ಛಾಯಾಗ್ರಾಹಕ ಬಂಧುಗಳೇ ಹಾಗೂ ಈ ಒಂದು ಕಾರ್ಯಕ್ರಮದ ಮುಂಭಾಗ ಆಸೀನರಾಗಿರುವಂತಹ ಸಮಸ್ತ ಚನ್ನಗಿರಿ ತಾಲೂಕಿನ ಹಾಗೂ ಸುತ್ತಮುತ್ತಲಿನ ಛಾಯಾಗ್ರಾಹಕ ಬಂಧುಗಳೇ ಹಾಗೂ ಅವರ ಕುಟುಂಬದ ಬಂಧುಗಳೇ ಹಾಗೂ ಪತ್ರಿಕಾ ಬಂಧುಗಳೇ ಹಾಗೂ ಈ ಕಾರ್ಯಕ್ರಮಕ್ಕೆ ಬೇರೆ ಬೇರೆ ಗ್ರಾಮದಿಂದ ಛಾಯಾಗ್ರಾಹಕರ ಒಂದು ವಿಶ್ವಾಸದಿಂದ ಬಂದಂತಹ ಎಲ್ಲ ಸಮಸ್ತ ಬಂಧುಗಳೇ, ತಮಗೆಲ್ಲ ಇಲ್ಲಿವರೆಗೂ ಬಹಳಷ್ಟು ನಮ್ಮ ಈ ಲಾಸ್ಟ್ ದಿನವನ್ನು ಆಚರಿಸ್ತಾ ಇದ್ದಾರೆ. ದೆಹಲಿಯ OP Sharma ಎಂಬುವರು ಛಾಯಾಗ್ರಾಹಕ ದಿನ ಎಂದು ಆಚರಣೆಗೆ ತರಲು ಕಾರಣರಾಗಿದ್ದಾರೆ. ಪ್ರಸ್ತುತ ತಂತ್ರಜ್ಞಾನ ಅಭಿವೃದ್ಧಿಯಿಂದಾಗಿ ಛಾಯಾಗ್ರಹಣವು ಮತ್ತಷ್ಟು ಈಗ ಸುಲಭವಾಗಿದೆ. ಜೊತೆಗೆ ಪತ್ರಿಕೋದ್ಯಮದ ಅತ್ಯಂತ ಪ್ರತಿಷ್ಠಿತ ಅಮೆರಿಕದ ಪುಲಿಟ್ಜರ್ ಪ್ರಶಸ್ತಿ 2020 ಇದನ್ನು ಭಾರತದ ಮೂವರು ಜರ್ನಲಿಸ್ಟ್ಗಳು ಮುಡಿಗೇರಿಸಿಕೊಂಡಿದ್ದಾರೆ. ಈ ಒಂದು ಮುಡಿಗೇರಿಸಿಕೊಂಡಿರೋ ಜರ್ನಲಿಸ್ಟ್ಗಳಲ್ಲಿ ಫೋಟೋ ಜರ್ನಲಿಸ್ಟ್ಗಳು 3 ಜನ ಆಗಿರೋದು ಈ ಸಂದರ್ಭದಲ್ಲಿ ಅವರನ್ನ ನಾವು ನೀವೆಲ್ಲ ನೆನಪಿಸಬೇಕಾಗ್ತದೆ. ಅವ್ರು ಯಾರಪ್ಪ ಅಂದರೆ ದಾರಾ ಯಾಸೀನ್, ಮುಕ್ತಾರ್ ಖಾನ್ ಮತ್ತು ಚೆನ್ನಿ ಆನಂದ್ ಎಂಬ ಜಮ್ಮು ಕಾಶ್ಮೀರದ ಮೂವರು ಫೋಟೋ ಜರ್ನಲಿಸ್ಟ್ಗಳು. ಇವರು ಈ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಇವರೇನು ನಮ್ಮ ಕರೋನಾ ಸಂದರ್ಭದಲ್ಲಿ ಇವರು ತೆಗೆದಂಥ ಚಿತ್ರಗಳೇನಿದೆ, ಆ ಚಿತ್ರಗಳು ಆ ಒಂದು ಮನುಷ್ಯನ ನಿಜ ಜೀವನದ ಅರ್ಥವನ್ನು ಚಿತ್ರ ನೋಡಿದ್ರೆ ಒಂದು ಅನುಕಂಪ, ಕರುಣೆ ಬರಬೇಕು. ಆ ರೀತಿ ಅವರು ಚಿತ್ರಗಳನ್ನು ತೆಗೆದಿದ್ರು ಅನ್ನೋದನ್ನ ನಾನು ಪುಸ್ತಕದಲ್ಲಿ ಓದಿದ್ದೀನಿ. ಜೊತೆಗೆ ಇವರೇನು ಈಗಿನ ಒಂದು ಕಾಂಪಿಟೇಷನ್ ಕಾಲ, ಬಹಳಷ್ಟು ಕಾಂಬಿನೇಷನ್ನು ದಿನಕ್ಕೆ ದಿನಕ್ಕೆ ವೈವಿಧ್ಯಮಯವಾದ ಅತ್ಯಾಧುನಿಕ ತಂತ್ರಜ್ಞಾನದ ಕ್ಯಾಮ್ರಾಗಳೆಲ್ಲ ಬರ್ತಾ ಇದೆ. ಅದ್ರ ಜೊತೆ ನಿಮಗೆ ತೊಂದರೆ ಯಾರ್ದಪ್ಪ ಅಂದರೆ ನಮ್ಮ ಅಡ್ಡ ಬರೋಂಥ ಮೊಬೈಲ್ನವರು. ಯಾಕೆಂದರೆ ಭಾಳಷ್ಟು ಕಾರ್ಯಕ್ರಮಗಳಲ್ಲಿ ಹೋದಾಗ ನಮ್ಮ ಜೊತೆಗಿರೋಂಥ ನಮ್ಮ ಗನ್ಮ್ಯಾನ್ ಇರ್ಬೋದು, ನಮ್ಮ PAಗಳಿರ್ಬೋದು, ನಿಮ್ಮ ಫೋಟೋ ತೆಗೆದು ಭಾಳ ತೊಂದರೆ ಕೊಡ್ತಾರೆ. ನಿಮ್ಮ ಫೋಟೋನೇ ತೆಗಿಯಕ್ಕೆ ಬಿಟ್ಟಿರಲ್ಲ, ಅವ್ರು ತೆಗೆದು ಬಿಡ್ತಾರೆ, ಅವ್ರು ತೆಗೆದಿರೋದು ನಾವು ಒಬ್ರು ನಮಗೆ ಬೇಕಾದ್ರೆ ಅಷ್ಟೇ ಅಲ್ವಾ. ಅದೊಂದು ಭಾಳಷ್ಟು ತೊಂದರೆ ಆಗಿದೆ. ಆದರೂ ಸಹ ಏನೇ ಮೊಬೈಲ್ ಬರಲಿ ಅಥವಾ ಅದಕ್ಕಿಂತ ಅಡ್ವಾನ್ಸ್ ಟೆಕ್ನಾಲಜಿ ಬರಲಿ, ಈಗೆಲ್ಲ ಇದರಲ್ಲೇ ಬಂದ್ಬಿಟ್ಟಿದ್ದಾವೆ, ಎಂಥದ್ದು ಕನ್ನಡಕದಲ್ಲೇ ಬಂದ್ಬಿಟ್ಟಿದ್ದಾವೆ ಕ್ಯಾಮ್ರಾಗಳು. ಏನೇ ಬಂದ್ರೂ ಫೋಟೋಗ್ರಾಫರ್ ತೆಗಿಯಂಥ ಚಿತ್ರ ಯಾರೂ ತೆಗಿಯೋಕ್ಕಾಗಲ್ಲ. ಆದರೆ ಒಂದು ಏನಪ್ಪ ವಿಷಾದ ಅಂದರೆ, ಇತ್ತೀಚಿನ ದಿನಗಳಲ್ಲಿ ಈ ಫೋಟೋಗ್ರಾಫರ್ದು ಈಗ ಏನಾಗ್ಬಿಟ್ಟಿದೆ, ಈ ಮೊಬೈಲ್ಗಳು ಬಂದು ಪ್ರಿಂಟಿಂಗ್ ಕಮ್ಮಿ ಆಗಿಬಿಟ್ಟಿದೆ. ಫೋಟೋ ಹೊಡೆಯೋದು ನಿಮಗೇನು ತೊಂದರೆ ಆಗಿಲ್ಲ, ಈ ಪ್ರಿಂಟಿಂಗ್ ಮಾಡೋ ಲ್ಯಾಬ್ ನಡೆಸೋಕೆ ತೊಂದರೆ ಆಗಿಲ್ಲ, ಯಾರು ಪ್ರಿಂಟ್ ಹಾಕಿಸ್ತಾ ಇಲ್ಲ, ಎಲ್ಲ ಸ್ಟೋರೇಜು, ಎಲ್ಲ ಮೊಬೈಲ್ ಸ್ಟೋರೇಜು, ಆ ಪೆನ್ ಡ್ರೈವು, ಹಾರ್ಡ್ ಡಿಸ್ಕು storage. ಬೇಕು ಅಂದಾಗ ಮಕ್ಕಳ ಜೊತೆ ಖುಷಿ ನೋಡೋಂಥ ವ್ಯವಸ್ಥೆ ಆಗಿ ಅವ್ರಿಗೆ ಸ್ವಲ್ಪ ತೊಂದರೆ ಆಗಿದೆ. ಪ್ರಿಂಟ್ ಹಾಕೋ ಒಂದು ಏನಂತೀರ ಅದಕ್ಕೆ, ಅವ್ರಿಗೆ ಸ್ವಲ್ಪ ತೊಂದರೆ ಆಗಿದೆ, ನಿಮಗೇನು ತೊಂದರೆ ಆಗಿಲ್ಲ. ಸಣ್ಣ ಪುಟ್ಟ ತೊಂದರೆ ಅಂದರೆ ಏನೇ ಆದ್ರೂ ನಾವು ಈಗಲೂ ಪಾಸ್ಪೋರ್ಟಿಗೆ ಫೋಟೋ ಬೇಕು ಅಂದ್ರೆ ನಿಮ್ಮ ಸ್ಟುಡಿಯೋಗೆ ಬಂದೇ ವರ್ಷದಲ್ಲೇ ಪ್ರಿಂಟ್ ಹಾಕ್ಸ್ತೀವಿ. ನಮ್ಮ ಮೊಬೈಲಲ್ಲಿ ಹೊಡೆದ್ರೆ ಅವ್ರು ವಿಷಯದಲ್ಲಿ ಒಪ್ಪಲ್ಲ. ಹಂಗಾಗಿ ನಿಮ್ಗೆಲ್ಲೂ ಗೌರವ ಕಡಿಮೆನೂ ಆಗಿಲ್ಲ, ಏನು ತೊಂದರೆನೂ ಆಗಿಲ್ಲ. ಅದೇ ರೀತಿ ಈಗೇನು CS ಕೇಳಿದ್ರು ನಮ್ಮ ಇವರು ರಾಜಣ್ಣ ಅವರು, CS ಕೇಳಿದ್ರು. ನೀವು CS ಕೇಳಿ ವೇದಿಕೆ ಹಾಕಿದ್ರೆ CS ಸಿಗಲ್ಲ, ಫಾಲೋ ಅಪ್ ಮಾಡಬೇಕು, ಅರ್ಜಿ ಹಾಕಬೇಕು, ನನ್ನ ಹತ್ರ ಬಂದು ಕಾಣಬೇಕು. ನೀವು ಹಗಲು ಅಡ್ಡಾಡ್ಬೇಕು ಅಂತಲ್ಲ, ನಮಗೂ ಭಾಳಷ್ಟು ಒತ್ತಡ ಇದೆ. ಸುಮಾರು 40 ಸಂಘಟನೆಗಳು ಈಗಾಗಲೇ CS ಕೇಳಿದ್ದಾರೆ. ನಿಮಗೂ CS ಬೇಕಪ್ಪ ಅಂದ್ರೆ 3-4 ಸರಿ ಫಾಲೋ ಅಪ್ ಮಾಡಿದ್ರೆ ಇಮಿಡಿಯೇಟ್ ನಿಮ್ಗೆ CS ಕೊಡ್ತೀವಿ. ಯಾಕೆಂದ್ರೆ ಅದು ನಿಮಗೆ ಕೊಟ್ಟಂಗಲ್ಲ, ನಮ್ಮ ಮನೆಗೆ ಒಬ್ರಿಗೆ ಕೊಟ್ಟಂಗೆ. ಯಾಕೆಂದ್ರೆ ನೀವೆಲ್ಲ ನಮ್ಮ ಕುಟುಂಬದವರು, ನನ್ನ ಜೊತೆ ಸದಾ ಇದ್ದೀರಿ, ನಾನು ಸಹ ನಿಮ್ಮ ಸದಾ ನಿಮ್ಮ ಜೊತೆ ಇರ್ತೀನಿ. ಎಂಥ ಸಂದರ್ಭ ಬಂದ್ರೂ ನಾನು ನಿಮ್ಮ ಜೊತೆ ಸದಾ ಇರ್ತೀನಿ. ಉದಾಹರಣೆಗೆ ನಮ್ಮ ಸುರೇಶ್, ಇವನು ತಮ್ಮಗಿಂತ ಹೆಚ್ಚು ನನಗೆ. ನಾನು ಯಾವುದೇ ಒಂದು ಕಾರ್ಯಕ್ರಮ ಹೋದ್ರೂ ಪಾಪ ಒಂದು ಕಾರ್ಯಕ್ರಮ ಇದ್ದರೆ ಮದುವೆ ಸುಮಾರು ಬರಬೇಡ ಅಂತ ನಾನೇ ಬೈದು ಹೇಳ್ತೀನಿ. ಅದನ್ನ ಬಿಟ್ಟು ಬಂದು ನಾನು ಹೋಗೋಂಥ ಕಾರ್ಯಕ್ರಮಗಳಲ್ಲಿ ಒಳ್ಳೊಳ್ಳೆ ವಿಡಿಯೋ ಮಾಡೋದು, ಅದಕ್ಕೆ ಒಳ್ಳೆ ಸಾಂಗ್ ಜೋಡಿಸೋದು, ಜನ ಮುಟ್ಸೋ ಕಾರ್ಯನ ನನಗಿಂತ ಹೆಚ್ಚಿನ ನನ್ನ ಜೊತೆಗಿರೋಂಥ ತಂಡ, ಗನ್ಮ್ಯಾನ್ ಇರ್ಬೋದು, PA ಇರ್ಬೋದು, ಬೇರೆಯವರು ಅಷ್ಟು ಕೆಲಸ ಮಾಡಲ್ಲ. ಅದಕ್ಕಿಂತ ಹೆಚ್ಚಿನ ಕೆಲಸ ನಮ್ಮ ಸುರೇಶ್ ಮಾಡಿ ನನ್ನ ತಮ್ಮನಾಗಿ ಅವ್ರ ಪಾಪ ಸದಾ ಜೊತೆಗೆ ಹೋರಾಡ್ತಿದ್ದಾರೆ. ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತಾ, ಸದಾ ನಾನು ಫೋಟೋಗ್ರಾಫರ್ ಛಾಯಾಗ್ರಾಹಕ ಸಂಘದ ಜೊತೆ ಇರ್ತೀನಿ. ನಿಮ್ಮ ಯಾವುದೇ ಕಷ್ಟ ಸುಖಗಳಿಗೂ ನಾನು ಭಾಗಿಯಾಗ್ತೀನಿ. ಅದೇ ರೀತಿ ಒಗ್ಗಟ್ಟಲ್ಲಿರ್ರಿ, ನಿಮ್ದು ಏನೇ ಸಮಸ್ಯೆ ಇರಲಿ.